ಹಿಡಕಲ್ ಜಲಾಶಯದಿಂದ ಘಟಪ್ರಭಾ ಎಡದಂಡೆ ಹಾಗೂ ಬಲದಂಡೆಗೆ ನೀರು ಬಿಡಬೇಕೆಂದು ಆಗ್ರಹಿಸಿ ಶುಕ್ರವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಹಾಗೂ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು ಬೇಸಿಗೆ ಕಾಲದಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಲಿದ್ದು ಹೆಡಕಲ್ ಜಲಾಶಯದಲ್ಲಿರುವ ನೀರು ಸಾಕಷ್ಟು ಪ್ರಮಾಣದಲ್ಲಿದೆ ಇದರ ನೀರನ್ನ ಗಡಪ್ರಭಾ ನದಿಯ ನೀರನ್ನು ಎಡದಂಡೆ ಹಾಗೂ ಬಲದಂಡೆಗೆ ಬಿಟ್ಟರೆ ಈ ಭಾಗದ ಜನರಿಗೆ ಅನುಕೂಲವಾಗುತ್ತದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ ಅಲ್ಲದೆ ಬೇಸಿಗೆಯಲ್ಲಿ ರೈತರ ಜಮೀನಿಗೆ ನೀರು ಹಾಯಿಸಲು ಇಂತಿಷ್ಟು ನೀರನ್ನು ಜಿಲ್ಲಾಡಳಿತ ಹದಿನೈದು ದಿನದಲ್ಲಿ ಬಿಡುಗಡೆ ಮಾಡುವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ ನಮ್ಮ ಘಟಪ್ರಭಾ ಏನು ಹಿಡಿಕಲ್ ಜಲಾಶಯ ಇದೆ ಎಡದಂಡೆ ಮತ್ತು ಬಲದಂಡೆ ನದಿಗೆ ಇವತ್ತು ಕೊಟಬಾಗಿ ನೀರಾವರಿ ಹುಕ್ಕೇರಿ ಹೀಗೆ ಇವತ್ತು ಕುಡಿಲಿಕ್ಕೆ ದನಕರಗಳಿಗೆ ನೀರ ಮತ್ತು ಬಹಳಷ್ಟು ತೊಂದರೆ ಆಗ್ತಾ ಇದೆ ಅದಕ್ಕಾಗಿ ತಕ್ಷಣ ಇವತ್ತು ನೀರನ್ನು ಆರಿಸಬೇಕು ಒಂದು ಹದಿನೈದು ದಿವಸ ನಿರಂತರವಾಗಿ ಹೇಳಿ ಇವತ್ತ ಜಿಲ್ಲಾಧಿಕಾರಿ ಮತ್ತು ಆರ್ ಸಿ ಅವರಿಗೆ ಜಿಲ್ಲಾ ಉಸ್ತುವಾರಿ ಅವರಿಗೆ ಇವತ್ತ ಎಲ್ಲ ಕೂಡ ಬಾಗಲಕೋಟೆ ಬೆಳಗಾವದಿಂದ ಇವತ್ ನೂರಾರು ಸಂಖ್ಯೆಯಲ್ಲಿ ಕೂಡ ಇವತ್ ನಾವೆಲ್ಲ ರೈತರು ಬಂದಿವಿ ಅದಕ್ಕ ಜಿಲ್ಲಾಧಿಕಾರಿ ಕೂಡ ಇವರ ಒಂದ್ ಎರಡ್ ಮೂರು ವರ್ಷ ಮೀಟಿಂಗ್ ಕರೆದ ನೀರ್ ಬಿಡಿಸ್ಲಿಕ್ಕೆ ಇವತ್ತ ಎಡಿ ಸಿ ಅವ್ರ ಭರವಸೆಯನ್ನ ಅವ್ರ ಜೋಡಿ ಮಾತಾಡಿ ಕೊಟ್ಟರು ಪ್ರಯತ್ನ ಮಾಡ್ತು ಅಂತೇಳಿ ಇವತ್ತು ದಯವಿಟ್ಟು ಲೇಟ್ ಮಾಡಬಾರ್ದು ಯಾಕಪ್ಪ ಅಂದ್ರೆ ಈಗಾಗಲೇ ಇಡಕಾಲ ಜಲಾಶಯದಾಗ ಹದಿನೇಳು ಟಿ ಎಂ ಸಿ ನೀರೈತಿ ಕೂಡ ತೊಂದರೆ ಇಲ್ಲ ನೀರ್ ಬಿಡ್ಲಿಕ್ಕೆ ಅದಕ್ಕಾಗಿ ಜಿಲ್ಲಾಧಿಕಾರಿ ಅವರು ಆರ್ ಸಿ ಅವರು ಇದನ್ನ ತಕ್ಷಣ ಕ್ರಮ ತಗೊಂಡ್ ಯಾಕಂದ್ರೆ ಇನ್ನ ಇಪ್ಪತ್ತು ದಿವಸದಾಗ ಮಳೆಗಾಲ ಪ್ರಾರಂಭ ಆಗ್ತೈತಿ ಈಗ ದನಕರುಗಳಿಗೆ ಬಾವಿ ಬೋರ್ ಎಲ್ಲ ತಾವು ಮಳೆಗಾಲ ಪ್ರಾರಂಭ ಉಪಯೋಗ ಇಲ್ಲ ಮತ್ತೂ ಕೂಡ ಸಾಕಷ್ಟು ನೀರು ಸ್ಟಾಕ್ ಆಗಿ ಬಳಿಗ್ ಬಿಡ್ತಕ್ಕಂಥದ್ದು ವೇಸ್ಟ್ ಆಗಬಾರ್ದು ತಕ್ಷಣ ಎರಡ್ ಮೂರ್ ನಾಲ್ಕು ದಿವಸನಾಗ ಐದನೇ ತಾರೀಕೊ ಒಳಗಾಗಿ ಜಿಲ್ಲಾಧಿಕಾರಿ ಅವರ ನೀರ್ ಬಿಡ್ಲೇಬೇಕು ಅನ್ನೋದ ಇವತ್ತ ಬಾಗಲಕೋಟೆ ಬೆಳಗಾವ್ ರೈತರೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ ತಕ್ಷಣ ಜಿಲ್ಲಾಧಿಕಾರಿ ಅವ್ರ ಕ್ರಮ ತಗೋಬೇಕು ತಾವೇನಾರು ಮಾಡದೇ ಹೋದ್ರ ಇವತ್ ಮತ್ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಇವತ್ತ ಸರ್ಕಾರಕ್ಕೆ ರೈತ ಮುಖಂಡರಾದ ಚುನಪ್ಪ ಪೂಜಾರಿ ಸುರೇಶ್ ಪರಗನ್ನವರ ಮಲ್ಲಪ್ಪ ಕಲ್ಲಡಿ ಮಹಾದೇವ್ ಪಾಟೀಲ್ ಸುಭಾಷ್ ಬೆಂಡಿಗೇರಿ ರೇವಪ್ಪ ದವಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ವಿನೋದ್ ಕೋಲ್ಕಾರ್ ಕೆಂಎಂ ಕನ್ನಡ ನ್ಯೂಸ್ ಬೆಳಗಾವಿ